ಬರ್ಬೋದು ಈ ತಿಂಗಳು ಅಂತ ಅಂದ್ಕೊಂಡಿದ್ದೇನೆ.
ನೋಡಿ, ಯಜಮಾನ್ರು ಕೂಲಿಗೊಂದು ಇದನ್ನು ಕಟ್ಟಿ ಎಳ್ನೀರು ಕೊಯ್ಯತ್ತಾರ ಫ್ರೆಂಡ್ಸ್. ಏ ರೀ.
Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ತಲೆನೋವು ಬರ್ತಾಯಿದೆ ಸಿಕ್ಕಾಪಟ್ಟೆ. ನೈಟ್ ಎಲ್ಲ ತಲೆನೋವು ಬಂದಿದೆ, ಹಾಗಾಗಿ ಕಣ್ಣೆಲ್ಲ ನೋವು ಬಂದಿದೆ. ಮಾತ್ರೆ ಎಷ್ಟು ತೊಗೊಳ್ಳೋದಂತ ಮಾತ್ರೆ ತೊಗೊಳ್ತಾ ಇಲ್ಲ, ಬಿಟ್ಟಿದ್ದೀನಿ. ಅದಕ್ಕಾಗಿ ಸಿಕ್ಕಾಪಟ್ಟೆ ತಲೆನೋವು ಬಂದು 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 ಇದು ಆಗಿದೆ ಅದು ಫ್ರೆಂಡ್ಸ. ಈಗ ಶ್ರೇಯಾ ಅಂತೂ ಬೆಳಗ್ಗೆ ಏಳು ಗಂಟೆಗೆ ಕಾಲೇಜಿಗೆ ಹೋಗಿದ್ದಾಳೆ ಅವಳು ಆಲ್ರೆಡಿ. ನಾನು ಸ್ನಾನ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಇನ್ನು ಬಟ್ಟೆ ಪಾತ್ರೆ ಮಾಡ್ಕೋಬೇಕು. ಏನೋ ಮಳೆ ಇಲ್ಲ ಈಗ ಮಾತ್ರ, ಮತ್ತೆ ಬರುತ್ತೆ ಅದೇನಿಲ್ಲ ಅಂತೆಲ್ಲ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಅದಕ್ಕಾಗಿ ಈಗ ನಾನು ಬೇಗ ಬೇಗ ಅಷ್ಟು ಕೆಲಸ ಮಾಡ್ಕೋತೀನಿ. ನೋಡಬೇಕು, ಯಜಮಾನ್ರೊಟ್ಟಿಗೆ ಸ್ವಲ್ಪ ಹೊರಗಡೆ ಹೋಗ್ಬೇಕಾ ನೋಡ್ತೀನಿ, ಕೇಳ್ತೀನಿ ಏನಂತಾರೆ. ಸ್ವಲ್ಪ ಹೊರಗಡೆ ಕೆಲಸ ಇದೆ, ಏನೋ ಬಂದಿದೆ ಮೇಲೆ. ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ, ಹೋಗಿ ಬರ್ತೇನೆ. ಅದು ಕೆಲಸ ಮುಗಿಸ್ಕೊಂಡು ಬಂದು ಮತ್ತೆ ಏನಾದರೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅಡುಗೆ ಮಾಡೇ ಹೊರಗೆ ಹೋಗ್ಬೇಕು, ಗೊತ್ತಿಲ್ಲ. ಯಜಮಾನ್ರು ಬಟ್ಟೆ ಮಾಡ್ಕೊ ಬರ್ತೇನೆ ಅಂತ ಹೇಳಿದ್ದಾರೆ, ಹೋಗಿ ಬರ್ತೇನೆ. ಯಾಕೆಪ್ಪ ಅಂತಂದರೆ ಸ್ವಲ್ಪ ಏನಾದರೂ ಗೊತ್ತಾಗ್ತಾ ಇಲ್ಲ, ವ್ಯೂಸ್ ಇಲ್ಲ ಅಲ್ಲ ಅಡುಗೆ ಚಾನಲ್. ಅಡುಗೆ ಚಾನಲ್ಗೆ ಯಾಕೆ ವ್ಯೂಸ್ ಇಲ್ಲ ಅಂಥೇಳಿ ಗೊತ್ತಾಗ್ತಾ ಇಲ್ಲ. ಒಳ್ಳೆ ಡಿಫ್ರೆಂಟ್ ಅಡುಗೆನೂ ಕೂಡ ಮಾಡ್ತಾಯಿದ್ದೀನಿ ಇತ್ತೀಚೆಗೆ, ಆದರೂ ಕೂಡ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ. ತಿಳಿತಾ ಇಲ್ಲ ನನಗೂ ಕೂಡ ಏನು. ಹಾಗಾಗಿ ಈಗ ಎಲ್ಲರೂ ಹೇಳ್ತಾರೆ ಚೇಂಜಸ್ ಮಾಡು, ಚೇಂಜ್ ಏನು ಚೇಂಜ್ ಮಾಡಬೇಕು ಅಂತ ಕೇಳಿದ್ದಕ್ಕೆ ಅವ್ರು ಹೇಳ್ತಾರೆ ಪಾತ್ರೆಗಳನ್ನು ಚೇಂಜ್ ಮಾಡಬೇಕಂತೆ. ಪಾತ್ರೆಗಳು ಅಂದರೆ ಅಷ್ಟು ಒಳ್ಳೆ ಪಾತ್ರೆಗಳಿಲ್ಲಂತೆ ಫ್ರೆಂಡ್ಸ್. ಎಷ್ಟು ಆ ಥರ ಇನ್ನು ಎಲ್ಲಿ ತರಬೇಕು ಪಾತ್ರೆಗಳನ್ನು? ಪೇಮೆಂಟೇ ಬಂದಿಲ್ಲ, ಪೇಮೆಂಟ್ ಬರಲ್ಲ ಹೇಗೆ? ಮತ್ತು ವ್ಯೂಸ್ ಇಷ್ಟು ಬಂದ್ರೂ ಅಡ್ವರ್ಟೈಸ್ಮೆಂಟ್ ಸ್ಕಿಪ್ ಮಾಡ್ತಾರೆ ಎಲ್ಲರೂ. ಅದಕ್ಕಾಗಿ ಈಗ ಪಾತ್ರೆ ತೊಗೊಳಿಕ್ಕೆ ಹೋದರೆ ನನಗೆ ಮಿನಿಮಮ್ ಏನೂ ಇಲ್ಲ ಅಂದರೂ ಒಂದು ಒಂದೊಂದೇ ಪಾತ್ರೆ ತೊಗೊಂಡ್ರು ಒಂದು ಇದಕ್ಕಂಥೇಳಿ ಒಂದು ಎರಡು ಮೂರು ಪಾತ್ರೆ ತೊಗೊಂಡ್ರು ಒಂದು ನಾಲ್ಕು ಐದು ಸಾವಿರ ರೂಪಾಯಿ ಅಂತೂ ಮಿನಿಮಮ್ ಆಗುತ್ತೆ ನಮಗೆ. ಈಗ ಅದನ್ನೆಲ್ಲ ಎಲ್ಲಿ ತೊಗೊಳ್ಳೋ ತೊಗೊಳ್ಳಿ, ಅದೆಲ್ಲ ಎಲ್ಲಿ ತೊಗೊಳ್ಳೋದಂದರೆ ಅಂಗಡಿ ಇದೆ ತೊಗೊಳಿಕ್ಕೆ, ಸಾರಿ, ಆದರೆ ದುಡ್ಡು ಬೇಕಲ್ಲ. ಈಗ ನನ್ನ ಮಗಳದ್ದೇ ಕಾಲೇಜ್ದೇ ಟೆನ್ಷನ್ ಆಗಿದೆ ನನಗೆ. ಆವಾಗ ಸ್ಟಾರ್ಟ್ ಆದ ತಲೆನೋವು ನಂಗೆ ಕಮ್ಮಿನೇ ಆಗ್ತಾಯಿಲ್ಲ. ಅವಳಿಗೆ ಒಂದು ವರ್ಷದ ಮಿನಿಮಮ್ ನಮಗೆ ಎರಡೂವರೆ ಲಕ್ಷ. ಈಗ ನಾವು ಬೇರೆಯವ್ರ ಕಡೆಯಿಂದ ಎರಡು ಲಕ್ಷ ಬಡ್ಡಿ ಹಾಗೆ ತೊಗೊಂಡು ಅವಳಿಗೆ ಕಾಲೇಜಿಗೆ ಹಾಕಿದ್ದೀವಿ ನಾವೀಗ.
ಮತ್ತು ಈಗ ನಮ್ಮ ಹತ್ರ ಇರೋಂಥ ಸ್ವಲ್ಪ ಅಮೌಂಟ್ ಇತ್ತು, ನಿಮಗೆ ಗೊತ್ತಾಗುತ್ತೆ. ನಾ ಎರಡು ಲಕ್ಷ ಹೊರಗಡೆ ತೆಗ್ದಿದ್ದೀವಿ ಅಂದರೆ ಉಳಿದಿರೋದು ನಮ್ಮ ಹತ್ರ ಎಷ್ಟು ಇತ್ತು ಅಂತೇಳಿ. ಯಾಕೆ ಅಂದರೆ ತುಂಬಾ ಕಷ್ಟ ಫ್ರೆಂಡ್ಸ್, ಇಲ್ಲಿ ಸಿಟಿಯಲ್ಲಿ ಇರೋದು ಅಷ್ಟು ಈಜಿ ಅಲ್ಲ. ಒಮ್ಮೆ ಆಸ್ಪತ್ರೆಗೆ ಹೋದರೆ ಅದ್ರದ್ದು ಎಷ್ಟಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನಾನು ಸ್ವಲ್ಪ ಕೈಯನ್ನು ಹಿಡಿತ ಮಾಡಬೇಕಾಗಿದೆ. ಅದಕ್ಕೆ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಇದು ಒಂದು ಏನಾದರೂ ನಮ್ಮ ಮನೇಲಿ ಕೂತು ಮಾಡಿದರೆ ನನಗೆ ಆ ಮುಂದೆ ಏನಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ. ನೋಡಬೇಕು, ನನಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ, ಒಂದೊಂದು ಸತಿ ಬೈಸ್ಕೊತೀನಿ. ಅದಕ್ಕಾಗಿ ನೋಡಿ ಇರಲಿ, ಪರವಾಗಿಲ್ಲ, ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ತೀನಿ ಅಷ್ಟೇ. ನಮ್ಮ ಯಜಮಾನ್ರು ಬೈತಾರೆ ದುಡ್ಡಿಂದೆಲ್ಲ ಆ ಥರ ಹೇಳಬೇಡ ಅಂಥೇಳಿ. ಆದರೂ ಒಂದೊಂದು ಸತಿ ಬೇಜಾರಾಗುತ್ತೆ, ಪರವಾಗಿಲ್ಲ. ಈಗ ನೋಡ್ತೀನಿ ಫ್ರೆಂಡ್ಸ್, ಚೇಂಜಸ್ ಅಂತೂ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏನಾದರೂ ಚಿಕ್ಕ ಚಿಕ್ಕದು ಮಾಡ್ಕೋಬೋದು, ದೊಡ್ಡ ದೊಡ್ಡದೆಲ್ಲ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ನಾನು ಕೂಡ ಈ ಮಿಡ್ಲಲ್ಲಿ ಸ್ವಲ್ಪ ಪಾತ್ರೆಗಳನ್ನು ತಂದಿದ್ದೇನೆ, ಹೊಸದು ಇಲ್ಲ ಅಂತಲ್ಲ. ಅವರು ಹೇಳ್ತಾರೆ ನಾನ್ ಸ್ಟಿಕ್ಕು ಆ ಥರ ಎಲ್ಲ ತೊಗೋಬೇಕು ನೀನು ಅಂತಾರೆ. ಅವು ಎಲ್ಲ ಕಾಸ್ಟ್ಲಿ ಫ್ರೆಂಡ್ಸ್. ಒಂದಿಷ್ಟು ಒಂದು ಕೆ ಜಿ ಅಥವಾ ಅರ್ಧ ಕೆ ಜಿ ಉಪ್ಪಿಟ್ಟು ಮಾಡೋ ಪಾತ್ರೆ ತೊಗೊಂಡ್ರೆ, ಕಡಂಗಿ ಅಂತೀವಿ ನೋಡಿ, ಆ ಥರದ್ದು ಹ್ಯಾಂಡಲ್ ತೊಗೊಂಡ್ರೆ ಅದಕ್ಕೆ ಒಂದೂವರೆ ಎರಡು ಸಾವಿರ ಹೇಳ್ತಾರೆ ಚಿಕ್ಕ ಚಿಕ್ಕದಕ್ಕೆ ಹರ್ಷದಲ್ಲಿ ಹೋದರೆ. ಮತ್ತು ಅಷ್ಟೊಂದು ಕೊಟ್ಟು ತೊಗೊಳಿಕ್ಕಾಗತ್ತಾ ನೀವೇ ಹೇಳಿ? ತುಂಬಾ ಕಷ್ಟ ಅಲ್ವಾ? ಏಕೆ ಬ ಈ ಥರ ಪಾತ್ರೆ ಇಲ್ಲಿ ಮಾಡಿದರೆ ಅಡುಗೆ ಚೆನ್ನಾಗಿ ಬರೋದಿಲ್ವ? ಯಾವುದಾದ್ರೂ ಒಂದೇ ಅಲ್ವಾ? ಅದಕ್ಕಾಗಿ ನೋಡ್ತೇನೆ. ನಾನಂತೂ ಈಗ ಸದ್ಯದರಲ್ಲಿ ಮಾಡೋಕ್ಕೆ ಹೋಗಲ್ಲ, ಸದ್ಯದರಲ್ಲಿ ಮಾಡೋಕ್ಕೆ ಹೋಗಲ್ಲ. ನಮ್ಮ ಯಜಮಾನ್ರು ನಿನ್ನೆ ಹೇಳಿದರು, ಹೀಗೆ ಹೇಳ್ತಾ ಇದ್ದಾರೆ ನನಗೆ ಹೊರಗಡೆ ಹೋದಾಗ ಅಂತಂದರು. ಯಾರು ಅನ್ನುವಾಗ ನಮ್ಮ ಅಮ್ಮಾರಂದ್ರು, ಹೌದು ನನ್ನ ಚಾನಲ್ ಅವರು ನೋಡ್ತಾರೆ, ಇಲ್ಲ ಅಂತಲ್ಲ, ಹೇಳಿದ್ದಾರೆ ಒಳ್ಳೆಯದೇ. ಆದರೆ ಈಗ ನನಗೆ ತಗೊಳ್ಳೋ ಪರಿಸ್ಥಿತಿ ಇಲ್ಲ. ನಮ್ಮ ಯಜಮಾನ್ರು ಅಂದರು, ಮತ್ತು ತಗೋತಿದ್ರಂದರೆ ತಗೋ ಅಂಥೇಳಿ. ಈಗ ತಗೊಳ್ಳಿಕ್ಕೆ ಪೇಮೆಂಟು ಬಂದಿಲ್ಲ. ಪೇಮೆಂಟ್ ಎಷ್ಟು ದಿನ ಆಯ್ತು ನೋಡಿ, ಒಂದು ವರ್ಷ ಆಯಿತು ನಂಗೆ ಫಸ್ಟ್ ಪೇಮೆಂಟ್ ಬಂದು. ಯಾಕಂದರೆ ನಾನೇ ಪ್ರಾಬ್ಲಮ್ ಮಾಡ್ಕೊಂಡಿದ್ದೆ ಬಿಡು, ಚಾನಲ್ಲು ಮೂರು ತಿಂಗಳದು ಹೋಯಿತು. ಅದಕ್ಕಾಗಿ ಸ್ವಲ್ಪ ಲೇಟ್ ಆಯಿತು ಬರೋದು. ಬರ್ಬೋದು ಈ ತಿಂಗಳು ಅಂತ ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅದಕ್ಕಾಗಿ ಫ್ರೆಂಡ್ಸ್ ಈಗ ನಾನು ನೋಡ್ತೀನಿ, ಯಜಮಾನ್ರನ್ನ ಕೇಳ್ತೀನಿ, ಏನಾದರೂ ಒಂದು ಚಿಕ್ಕದು ತೊಗೋಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಈಗ ಸದ್ಯ ಕೇಳಲಿಕ್ಕೂ ಭಯ ಆಗುತ್ತೆ. ನಾವು ಅಂತೀವಿ ಕರೆ ಎಷ್ಟು ಈಸಿಯಾಗಿ ತೊಗೋಬೋದು ಅಂತೇಳಿ ಕೇಳಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ ಯಜಮಾನ್ರನ್ನ. ಅವ್ರು ಒಂದೊಂದು ಸತಿ ಇರಲಿ ಪರವಾಗಿಲ್ಲ ತೊಗೊತಾರೆ, ಒಂದೊಂದು ಸತಿ ದೊಡ್ಡ ರಾಂಗ್ ಆಗಿಬಿಡ್ತಾರೆ ರೀ ಫ್ರೆಂಡ್ಸ್. ಏನು ಮಾಡಲಿಕ್ಕಾಗತ್ತೆ ಅವಾಗ? ಬೇಡ, ಬೈಸ್ಕೋದಾಗಬಾರ್ದಲ್ಲ.
ಅದಕ್ಕಾಗಿ ಮತ್ತು ಈಗ ಮಳೆ ಕೂಡ ಇದೆ, ಕೆಲಸ ಅಷ್ಟಕ್ಕಷ್ಟೇ ಇರುತ್ತೆ. ಮತ್ತು ಅವರಿಗೆ ಈ ಮಳೆಗೆ ಹೊರಗಡೆ ಹೋಗಿ ಕಾಲೆಲ್ಲ ನೋವಾಗಿದೆ, ಮನ್ ನಡಿಲಿಕ್ಕಾಗೋದಿಲ್ಲ, ಕುಂಟ್ತಾ ಇದ್ದಾರೆ. ಅಂಥದ್ರಲ್ಲಿ ನಾನು ಈ ಥರ ಕೇಳಿದರೆ ಸರಿ ಬರಲ್ಲ ಅಂತೇಳಿ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ. ಅದಕ್ಕಾಗಿ ಅವ್ರು ನೀನು ಹೇಳಿದ ತಕ್ಷಣ ಒಪ್ಕೊಂಬಿಟ್ರೆ ಆವಾಗಿನ ಪೂರ್ತಿ ತಂದು ಕೊಡ್ತಾರೆ, ಆಮೇಲೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಾಗಿ ಸುಮ್ಮನೆ ಇದ್ದೇನೆ, ನೋಡ್ತೇನೆ ಏನಾಗುತ್ತೋ ಅಂಥೇಳಿ. ಮುಂದೆ ಈಗ ನಾನು ಬಟ್ಟೆ ತೊಳ್ಕೊಂಬರ್ತೇನೆ. ಸ್ವಲ್ಪ ಬಿಸಿಲು ಬಿದ್ದಿದೆ, ನಿಮಗೆ ತೋರಿಸ್ತೇನೆ ನೋಡಿ. ಬಿಸಿಲು ಬಿತ್ತು, ಎರಡು ನಿಮಿಷ ಬಿಸಿಲು ಬೀಳುತ್ತೆ, ಎರಡು ನಿಮಿಷದಲ್ಲಿ ಹೋಗುತ್ತೆ ಇದು ಅಲ್ವಾ. ಅದಕ್ಕಾಗಿ ಈಗ ನಾನು ಬಟ್ಟೆ ತೊಳೆದು ಹಾಕ್ತೇನೆ ಮೊದಲಿಗೆ, ಮತ್ತೆ ಸಿಗ್ತೇನೆ ನಿಮಗೆ ಎಲ್ಲರಿಗೂ. ಈಗ ತಿಂಡಿ ತಿಂಡಿ ಇಲ್ಲಿ ಚುನ್ಮರಿ ಸೂಸ್ಲಾ ಮಾಡಿದ್ನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ಚುನ್ಮರಿ ಸೂಸ್ಲಾ ಮಾಡಿರಲಿಲ್ಲ. ಈಗ ಇಲ್ಲಿ ಯಜಮಾನ್ರು ಬಂದಿದ್ದಾರೆ, ಅವರಿಗೆ ಹಾಕಿಕೊಡ್ತೀನಿ. ತುಂಬಾ ಟೇಸ್ಟಿ ಆಗುತ್ತೆ ಇದು, ಬೇಗ ಆಗುವಂಥ ತಿಂಡಿನ ಅಂತ ಹೇಳ್ಬೋದು ಫ್ರೆಂಡ್ಸ. ಇಲ್ಲಿ ಯಜಮಾನ್ರಿಗೆ ಹಾಕ್ಕೊಡ್ತೇನೆ, ಇಲ್ಲಿ ನಾನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಇಲ್ಲ. ಟೇಸ್ಟ್ ಮಾತ್ರ ಸೂಪರಾಗಿದೆ, ಚೆಕ್ ಮಾಡಿ ನೋಡಿದೆ ಎಲ್ಲ. ಗ ಉಪಕಾರ ಒಗ್ಗರಣೆಯಲ್ಲಿ. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ. ಮುಚ್ಚಳ ಮುಚ್ಚಿ ಯಜಮಾನ್ರಿಗೆ ತಿಂಡಿ ಕೊಡ್ತೀನಿ. ಯಜಮಾನ್ರೆ ಎಲ್ಲಿ ಹೊರಗೆ ಹೋದ್ರಿ? ಅವ್ರಿಗೆ ತಿಂಡಿ ಕೊಡ್ತೀನಿ ಫ್ರೆಂಡ್ಸ. ತೋರಿ ಹಾಕಿಟ್ಟೇನು ನೋಡಿ. ಈಗ ಪೇಟೆಗೆ ಹೋಗಿ ಬರ್ತೀವಿ ಫ್ರೆಂಡ್ಸ. ಪೇಟೆಗೆ ಹೋಗಿ ಸ್ವಲ್ಪ ಕೆಲಸ ಇದೆ, ಪೇಟೆಗೆ ಹೋಗಿ ಯಜಮಾನ್ರು ನಾನು ಹೊಂಟೀವಿ. ಸ್ವಲ್ಪ ಬಿಸಿಲು ಬಿದ್ದಿದೆ ನೋಡಿ, ಯಜಮಾನ್ರು ಗಾಡಿ ಸ್ಟಾರ್ಟ್ ಮಾಡಿದರು. ಸ್ವಲ್ಪ ಬಿಸಿಲು ಬಿದ್ದಿದೆ, ಬಟ್ಟೆ ಹಾಕಿದ್ದೆ. ಯಜಮಾನ್ರು ಸ್ವಲ್ಪ ಕೆಲಸ ಇದೆ ಬಾ ಅಂತ ನಾಕೈತ್ರು. ಮತ್ತೆ ಹೊರಟೆ ಫ್ರೆಂಡ್ಸ. ಹೋಗಿ ಬಂದಮೇಲೆ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ನೋಡಿ ಇಲ್ಲೆಲ್ಲ ಮಣ್ಣು ಹಾಕ್ಯಾರ ನಮ್ಮ ಮನೆಯವರು, ಇಲ್ಲಿ ಮೇಲಿಂದ ನೀರು ಬರ್ತೈತೆ ಅಂಥೇಳಿ. ಈಗ ಬಿಸಿಲಿರುವಾಗ ಏನೂ ಕಾಣಲ್ಲ, ಮಳೆ ಇರುವಾಗ ಹೊರಗೆ ಬರೋದಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣ್ತಿರ್ಬೋದು ಎಷ್ಟು ಬಳ್ಳಿ ಹಬ್ಕೊಂಡಿದೆಯಲ್ಲ. ಏನವತ್ತು ಮರ ಉರು ಕೆಡಿಬಿಟ್ರಲ್ಲ ಜೆ ಸಿ ಬಿದಿಂದ ಎಲ್ಲ ನೋಡಿ ಯಾವ ಥರ ಬಳ್ಳಿ ಹಬ್ಬಿಬಿಟ್ಟಿದೆ ಈ ಥರ. ಇದೆಲ್ಲ ಈಗ ನಮ್ಮ ಮನೆ ಹತ್ರ ಫುಲ್ಲು ಬಾಳೆಗಿಡದ ಹತ್ರ ಬಂದುಬಿಟ್ಟಿದೆ. ಅಲ್ಲಿಗೆ ಅಲ್ಲಿ ಬಾಳೆಗಿಡ ಸಿಕ್ಕಾಪಟ್ಟೆ ತುರ್ಸುತ್ತೆ ಇದು. ನಮ್ಮ ಗಾಡಿ ನೋಡಿ ಈ ಥರ ಬಂದು ಬೀಳ್ತಾಯಿದೆ ಅವಾಗ ಅವಾಗ ಅವಾಗ.
ಯಜಮಾನ್ರು ಗಾಡಿ ತಗೋತೀನಿ, ಹನ್ನೆರಡು ವರ್ಷ ಆಯ್ತು ಗಾಡಿ ತೊಗೊಂಡು ಅಂತ ಇದ್ದಾರೆ. ಆದರೂ ಆಗ್ತಾ ಇಲ್ಲ ಅವರಿಗೆ. ಏನಾದರೂ ಒಂದು ಬರ್ತದೆ ಹೋಗುತ್ತೆ. ಈ ಸತಿ ಶ್ರೇಯನ್ ಕಾಲೇಜ್ ಬಂತು, ಹಿಂಗಾಗಿ ತೊಗೊಳಿಕ್ಕಾಗಲಿಲ್ಲ ನೋಡಿ ಅವ್ರಿಗೂ ಕೂಡ. ಫ್ರೆಂಡ್ಸ್, ಈಗ ಪೇಟೆ ಹೋಗಿ ಬರ್ತೇನೆ.
ನೋಡಿ, ಈಗ ಮನೆಗೆ ಬಂದೀವಿ ಫ್ರೆಂಡ್ಸ್. ಈಗ ಕಾಣುತ್ತೆ ಇವತ್ತು ಮಳೆ ಇಲ್ಲ, ಒಂದು ಸ್ವಲ್ಪ ಬಿಸಿಲು ಬಿದ್ದಿದೆ. ಎಷ್ಟು ಸೆಕೆ ಆಗ್ತಾಯಿದೆ ಅಂದರೆ ಫುಲ್ಲು ಸೆಕೆ ಇದೆ ಇವತ್ತು. ನೋಡಿ ಇಲ್ಲಿ ಇಲ್ಲಿ ಒಂದಿಷ್ಟು ಸಾಮಾನು ತೊಗೊಂಬಂದೀವಿ. ಈಗ ಊದಿನ ಕಡ್ಡಿ ಕಲರ್ ರಂಗೋಲಿ ಅದು ಇರಲಿಲ್ಲ, ಅದಕ್ಕೆ ತೊಗೊಂಬಂದೀವಿ. ಇದು ಸಹ ನಮ್ಮದೇ ಸಾಮಾನು ಸ್ವಲ್ಪ. ಮತ್ತು ಅಲ್ಲಿ ಕೂಡ ಇದೆ ಎಣ್ಣೆ ಬಾಕ್ಸಲ್ಲಿ ಒಳಗೋದಿಟ್ಟರೆ ಯಜಮಾನ್ರು ಮೊಬೈಲ್ ಚಾರ್ಜ್ ಹಾಕ್ತಾಯಿದ್ದಾರೆ. ಫ್ರೆಂಡ್ಸ್, ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೇನೆ, ಅಡುಗೆ ಕಡೆ ಹೋಗ್ತೇನೆ. ಈಗ ಇದು ಆಮೇಲೆಲ್ಲ ಎತ್ತಿಟ್ಟೋದು. ಈಗ ತಂದದ್ದು ಅಲ್ಲೇ ಇದೆ ಸಾಮಾನು, ಮೊನ್ನೆ ತಂದದ್ದು ಕೂಡ ಅಲ್ಲೇ ಇದೆ ಸಾಮಾನು. ಎಲ್ಲ ದೇವ್ರ ಸಾಮಾನುಗಳು ತೊಳೆದಿಟ್ಬಿಟ್ಟಿದ್ದೀವಿ ಕ್ಲೀನ್ ಮಾಡಿ. ಈಗ ಅಡುಗೆ ಮಾಡ್ತೇನೆ, ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು, ಮಾಡ್ತೇನೆ.
ನೋಡಿ, ಯಜಮಾನ್ರು ಕೂಲಿಗೊಂದು ಇದನ್ನು ಕಟ್ಟಿ ಎಳ್ನೀರು ಕೊಯ್ಯತ್ತಾರ ಫ್ರೆಂಡ್ಸ್. ಇದೊಂದು ಅಡ್ಡ ಬಂದೈತಿ ಇಲ್ಲಿ. ಇವತ್ತು ನಾಗರ ಪಂಚಮಿಗೆ ನಾಳೆ ಬೆಳಗ್ಗೆ ಬೇಕು ಇವು. ಬೆಳಗ್ಗೆ ಕೊಯ್ಯೋದಕ್ಕಾಗಲ್ಲ ಅಂಥೇಳಿ ಸಾಯಂಕಾಲ ಕೊಯ್ಯತ್ತಾರ ನೋಡಿ. ಓ ಹುಷಾರ್ರಿ. ಏ ಏ ರೀ, ಎಳ್ನೀರು ಒಂದಿಷ್ಟು ಇಲ್ಲೊಂದಿಷ್ಟು ಕೊಯ್ದರು. ಆವಾಗಲೇ ಮುಖದ ಮೇಲೆ ಬಿತ್ತಂತೇಳಿ ಭಯ ಆಯಿತು ಫ್ರೆಂಡ್ಸ್. ಅಲ್ಲೊಂದು ಬಿದ್ದಿದೆ, ಇಲ್ಲೊಂದು ಹೊಡಿತಾ ಇದ್ದಾರೆ ಜಾಸ್ತಿ ಅದು ಅಂಥೇಳಿ ಕುಡಿಲಿಕ್ಕೆ ಅಂತೇಳಿ. ನನಗೆ ಕೊಡ್ತಾರಂತೆ ಕುಡಿಲಿಕ್ಕೆ ಯಜಮಾನ್ರು. ನನಗೊಂದು ಕೊಡ್ತೀರೇನು ರೀ? ಹಾಂ, ನಂಗೊಂದು ಕೊಡ್ತೀರಿ ಕುಡಿಲಿಕ್ಕೆ ರೀ? ಕೊಟ್ರು ನೋಡಿ. ನೋಡಿ, ಕುಡಿದು ಕುಡಿತೇನೆ ಫ್ರೆಂಡ್ಸ್. ಸಾಕು ಬರ್ರಿ ಫ್ರೆಂಡ್ಸ್. ನೋಡಿ, ನಮ್ಮ ಅಮ್ಮರಿಗೆ ನಾಳೆ ಬೆಳಗ್ಗೆ ನಾಗರ ಪಂಚಮಿ ಎಲ್ಲ ಹೂವು, ಬಾಳೆಹಣ್ಣು ಎಲ್ಲ ತೊಗೊಂಬಂದಿದ್ವಿ ನೋಡಿ. ಸಿಂಗಾರ ಹೂ, ಸಿಂಗಾರ ಹೂವು ಅಂದರೆ ಅಡಿಕೆ, ಇದು ಗೊತ್ತಾಗಿರ್ಬೇಕು ಎಲ್ಲರಿಗೂ. ಇದು ಬೇಕು ಈ ಕಡೆಗೆ ದೇವರಿಗೆ. ನೋಡಿ ಇಲ್ಲೆಲ್ಲ. ಮತ್ತು ಎಳ್ನೀರು ಎಲ್ಲ ಇಟ್ಟಾರ ನೋಡಿ ಯಜಮಾನ್ರಲ್ಲಿ. ಇದೆಲ್ಲ ಈಗ ಅವರಿಗೆ ಕೊಡಬೇಕು ಫ್ರೆಂಡ್ಸ್. ಈಗ ತೊಗೊಂಡೋಗಿ ಯಜಮಾನ್ರು ಕೊಡ್ತಾರೆ. ನಂದು ಸ್ವಲ್ಪ ಕೆಲಸ ಇದೆ, ಮಾಡ್ತೀನಿ. ನೋಡಿ, ಇಲ್ಲಿ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ ಫ್ರೆಂಡ್ಸ್. ಇಲ್ಲಿ ಏನು ಗೊತ್ತಾ, ಇದಕ್ಕೆ ಹೋಗಲಿಕ್ಕೆ ನನಗೆ ಕರ್ಬೇವು ಸೊಪ್ಪು ಕೊಯ್ಲಿಕ್ಕೆ ದಾರಿ ಇರಲಿಲ್ಲ. ಸ್ವಲ್ಪ ಯಜಮಾನ್ರಿಗೆ ದಾರಿ ಮಾಡಿಕೊಡಿದ್ನಿ. ನೀರು ಕೂಡ ಈ ಕಡೆ ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ತೋಡು ಮಾಡಿದರು. ಇಲ್ಲೆಲ್ಲ ನೋಡಿ ನೀರೇ ಈ ಕಡೆಗೆ ಸರಳವಾಗಿ ಹರಿದು ಬಾಳೆಗಿಡದ ಕಡೆ ಹೋಗುತ್ತೆ. ಇನ್ನೊಂದು ಏನು ಗೊತ್ತಾ, ನಮ್ಮದು ಬಾಳೆ ಗೊನೆ ಆಗಿತ್ತಲ್ಲ ನೋಡಿ, ಗೊನೆ ಇಲ್ಲಿ ಬಂದು ಬಿದ್ದಿದೆ. ತುಂಬಾ ಎಳೆದಿದೆ, ಏನು ಮಾಡೋಕ್ಕೆ ಬರಲ್ಲ ಇದರದ್ದು. ಈಗ ಎಲ್ಲ ಬಿದ್ದುಬಿಟ್ಟಿದೆ ಈ ಥರ ನೋಡಿ. ಅಲ್ಲಿದೆ ಬುಡ, ಎತ್ತಲಿಕ್ಕೂ ಬರ್ತಾಯಿಲ್ಲ, ಏನು ಮಾಡ್ತಾ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸಿಗೆ. ನೋಡಿ ಅದು ಚಿಕ್ಕದಿದೆಯಾ, ಅದು ಚಂದ ಮಾಡಿ ನಿಂತಿದೆ. ಮತ್ತು ಅದು ಏನು ಮಾಡ್ತೋ ಗೊತ್ತಿಲ್ಲ, ಎಲ್ಲ ಬೀಳಾಕತ್ತಾವೆ. ಯಜಮಾನ್ರದ್ದು ಹೇಳ್ತಾಯಿದ್ದಾರೆ ತೆಗೆದು ಬಿಸಾಕಿಬಿಡೋನು, ಎಲ್ಲ ಬೀಳಾತಾವ ಗಿಡಗಳು. ಅಲ್ಲಿ ಒಂದೆರಡು ಬಿದ್ದಾವೆ ನೋಡಿ, ಅಲ್ಲಿ ಬಿದ್ದಾವೆ ಅಲ್ಲಿ ಬಿದ್ದಾವೆ ಫ್ರೆಂಡ್ಸ್. ಎಷ್ಟು ಬೀಳ್ತಾವೆ ಬೀಳಲಿ, ಈ ವರ್ಷ ಎಲ್ಲ ತೆಗೆದು ಬಿಸಾಕ್ತಾರಂತೆ. ಒಂದೆರಡೇ ಬಿಟ್ಟು ನೋಡ್ಬೇಕು. ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಆಗಿದೆ ಬಾಳೆಗೊನೆ. ಎಷ್ಟು ಒಳ್ಳೆ ದೊಡ್ಡದು ಬಿಟ್ಟಿತ್ತಿದು, ತುಂಬಾ ದೊಡ್ಡದಿದೆ ಗೊನೆ ಮಾತ್ರ ನೋಡಿ. ಒಂದು ಮೂರು ನಾಲ್ಕು ಡಜನ್ ಜಾಸ್ತಿನೇ ಆಗ್ತಾವೆ, ಅಷ್ಟು ಕಾಯಿ ಬಿಟ್ಟಿದೆ. ಹೋಯ್ತು ಬಾಳೆಗೊನೆ ಎಲ್ಲ. ಹೂ ನೋಡಿ, ಇಷ್ಟೊಂದು ಕಟ್ ಮಾಡಬೇಕು. ಇಲ್ಲಿ ದಾರಿ ಮಾಡಿದರೆ ಇನ್ನು ಬಂದು ಕಟ್ ಮಾಡ್ತೇನೆ. ಗಿಡಗಳು ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಒಳಗೆ ಹೋಗೋದೇ ಬೆಸ್ಟು. ನೋಡಿ ಇಲ್ಲಿ ದಾರ್ಯಾಗ ಏನೇನೋ ಇಟ್ಬಿಟ್ಟಿವಿ. ಈಗ ನೋಡಿ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಮಳೆ ಸ್ವಲ್ಪ ಮಳೆ ಕಮ್ಮಿ ಆಗೈತಿ ಅಂದು ಬರಲಿಕ್ಕೆ ಸ್ಟಾರ್ಟ್ ಆಯಿತು.